ಜೊತೆಗೆ ಹಿಂದೂ ಮುಖಂಡ pramod muthalik connect ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
Chakravarthy sulibele ಅವರು ನೀಡಿರುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಅದೊಂದು ಪ್ರಚೋದನಕಾರಿ ಹೇಳಿಕೆ ಅಂತ ullala ಪೊಲೀಸ್ ಠಾಣೆಯಲ್ಲಿ F I R ಕೂಡ ದಾಖಲಾಗಿದೆ ಸರ್. ಏನ್ ಹೇಳಲಿಕ್ಕೆ ಬಯಸ್ತೀರಿ ಇದ್ರ ಬಗ್ಗೆ?
ನೋಡಿ, ಅವರು ಹೇಳಿಕೆಯನ್ನ ನಾನು ಬೆಂಬಲಿಸ್ತಾ ಇದ್ದೀನಿ. ಮೊದಲೇದು ನಾನು ಅದನ್ನು ಸಮರ್ಥನೆ ಮಾಡ್ಕೊಳ್ತಿದ್ದೀನಿ.
ಓಕೆ.
ಅವ್ರು ಏನೋ ಬಹಳ ದೊಡ್ಡ ಅಪರಾಧ, ಬಹಳ ದೊಡ್ಡ ಪ್ರಚೋದನೆ ಅಥವಾ ಧರ್ಮದ್ರೋಹಿ ಅನ್ನುವಂಥದ್ದು ಏನು ವಿಷಯ ಹೇಳಿಲ್ಲ.
ಹ್ಮ್
ಅವ್ರು ಹೇಳಿದ್ದು ಅನ್ಯ ಧರ್ಮೀಯರ ಮಹಿಳೆ ಹುಡುಗಿಯರನ್ನು ಮದುವೆ ಆಗಿ ಅಂತ, ಮದುವೆ ಆಗಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮದುವೆ ಆಗೋದು ತಪ್ಪೇನಲ್ಲಲ್ಲ.
ಹೌದು.
ಏನ್ ರೇಪ್ ಮಾಡಿ ಅಥವಾ ಮರ್ಡರ್ ಮಾಡಿ ಅಥವಾ ಕಿಡ್ನಾಪ್ ಮಾಡಿ ಅಂತ ಏನಾದ್ರು ಹೇಳಿದಾರಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ, ಮದುವೆ ಮಾಡಿ, ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹೌದು.
ಇವತ್ತು ಸರ್ಕಾರನೇ ಅನ್ಯ ಜಾತಿಯ ಅನ್ಯ ಧರ್ಮೀಯ ಮದುವೆ ಆದ್ರೆ ಪ್ರೋತ್ಸಾಹ ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ತಪ್ಪೇನಿದೆ? ಇದು ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು F I R ಹರಿಬಾರ್ದು, ಕೇಸೇ ದಾಖಲೆ ಮಾಡ್ಕೊಳ್ಬಾರ್ದು.
ಹ್ಮ್ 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 ಹ್ಮ್
ಈಗ ಮದುವೆ ಮಾಡ್ಕೊಳ್ಳಿ ಅಂತನೂ ತಪ್ಪ ಹಾಗಾದ್ರೆ?
ಹ್ಮ್ ಹ್ಮ್ ಹ್ಮ್
ಇವರಂತೂ ಮದುವೆ ಮಾಡ್ಕೊಂಡು ಸೂಟ್ ಕೇಸ್ನಲ್ಲಿ ಕಡಿದು ತುಂಡು ಮಾಡಿ ಹಾಕುವ ಹಾಕ್ತಾರೆ, ಫ್ರಿಡ್ಜ್ ನಲ್ಲಿ ತುಂಡು ಮಾಡಿ ನಮ್ಮ ಹಿಂದೂ ಹುಡುಗಿಯರನ್ನೆಲ್ಲ ಹಾಕ್ತಾರೆ, ಕೊಲೆ ಮಾಡ್ತಾರೆ.
ಹ್ಮ್ ಹ್ಮ್
ನೇಹಾ ಹಿರೇಮಠನ ಇಪ್ಪತ್ತೇಳು ಬಾರಿ ಕೊಲೆ, ಚಾಕು ಹಾಕಿ ಕೊಂದು ಕೊಂದು ಹಾಕಿದ್ರು. ಆ ರೀತಿ ಏನಾದ್ರು ಹೇಳಿಕೆ ಕೊಟ್ಟಿದಾರಾ?
ಹ್ಮ್
ಸೊ ಇದು ಇದು ಮೂರ್ಖತನ, ಇದು ಕಾಂಗ್ರೆಸ್ ಗೌರ್ಮೆಂಟಿನ ಪ್ರಚೋದನೆ, ಇದು ಕಾಂಗ್ರೆಸ್ ಗೌರ್ಮೆಂಟಿನ ಕುಮ್ಮಕ್ಕಿನಿಂದ ಅದು ದಾಖಲೆ ಆಗಿದೆ. F I R ಆಗ್ಬಾರ್ದು, ಕೇಸ ದಾಖಲೆ ಆಗ್ಬಾರ್ದು.
ಹ್ಮ್ ಹ್ಮ್
ನಾನು ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್ ಬಟ್ ಈಗ ಕೆ ದೂರು ದಾಖಲಿಸಿದ ತಕ್ಷಣನೇ F I R ಕೂಡ ದಾಖಲು ಮಾಡಿದ್ದಾರೆ ಸರ್.
ಅದನ್ನೇ ಹೇಳೋದು, ಕೇಸೇ ದಾಖಲೆ ಮಾಡಬಾರ್ದು, ಮದುವೆ ಆಗಬಾರ್ದು.
ಹ್ಮ್ ಹ್ಮ್
ಹಾಗಾದ್ರೆ ಮದುವೆ ಮಾಡ್ಕೊಳ್ಳಿ ಅಂತ ಇಷ್ಟೇ ಹೇಳಿದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಏನ್ ತಪ್ಪೇನದ್ರಲ್ಲಿ?
ಹ್ಮ್ ಹ್ಮ್ ಹ್ಮ್
ಏನ್ ಏನ್ ಹಾಗೆ ನೋಡಿದ್ರೆ ಮುಸ್ಲಿಂ ಹುಡುಗಿಯರಿಗೆ ಸ್ವಾತಂತ್ರ್ಯ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಮುಸ್ಲಿಂ ಹುಡುಗಿಯರಿಗೆ ಇಸ್ಲಾಂನಲ್ಲಿ ಸ್ವಾತಂತ್ರ್ಯ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀತಿ ಅವರಿಗೆ ಹಕ್ಕಿಲ್ಲ, ಆಸ್ತಿಯಲ್ಲಾಗ್ಲಿ ಪಾಲಿನಲ್ಲಾಗ್ಲಿ ಏನೋ ಯಾವುದೇ ಇದರಲ್ಲಿ ಹಕ್ಕಿಲ್ಲ.
ಹ್ಮ್
ಸೊ ಇಂಥ ಇದರಲ್ಲಿ ಮದುವೆ ಆಗಿ ಅಂತನೂ ಅಂತ ಹೇಳಿಕೆ ಏನ್ ಪ್ರಚೋದನೆ ಆಗತ್ತೆ?
ಹ್ಮ್ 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 ಹ್ಮ್
ಸೊ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದ ತಕ್ಷಣ ಈ ರೀತಿಯ ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ ಇದು ಅಷ್ಟೇ.
ಹ್ಮ್ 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 ಹ್ಮ್
ಕೇಸ್ ಸ್ಟ್ಯಾಂಡ್ ಆಗೋದಿಲ್ಲ, F I R stand ಆಗೋದಿಲ್ಲ, ಇಮಿಡಿಯೇಟ್ ಅದಕ್ಕೆ ಸ್ಟೇಟ್ ಸಿಗುತ್ತೆ. ಸೊ ಇದು ಇದು ಈ ರೀತಿಯ ಉಳ್ಳಾಲದಲ್ಲಿ ಹೇಳಿಕೆ, ಅವ್ರ ಹೇಳಿಕೆ ಏನೂ ತಪ್ಪಲ್ಲ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.
ಹ್ಮ್ ಹ್ಮ್ ಈಗ ಅಲ್ಲಿನ ಕಾಂಗ್ರೆಸ್ ಮುಖಂಡರು ಮತ್ತೆ ದೂರುದಾರರೆಲ್ಲ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವು ಈ ಉಳ್ಳಾಲದಲ್ಲೇ ಬಂದು ಯಾವ ಕಾರಣಕ್ಕೋಸ್ಕರ ಆ ರೀತಿ ಹೇಳಿಕೆಯನ್ನು ನೀಡಬೇಕು ಅನ್ನುವಂಥ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ.
ಅಲ್ಲ, ಉಳ್ಳಾಲ ಇರ್ಲಿ ಇನ್ನೆಲ್ಲಾದ್ರೂ ಇರ್ಲಿ, ಎಲ್ಲಿ ಬೇಕಾದಲ್ಲಿ ಮಾತಾಡಕ್ಕೆ, ಮದುವೆ ಆಗಿ ಅಂತ ಅನ್ನೋದು ಹೇಳೋದಕ್ಕೆ ಎಲ್ಲಿ ಬೇಕಾದಲ್ಲಿ ಒಂದೇ ಸ್ಥಳದಲ್ಲಿ ಉಳ್ಳಾಲದಲ್ಲಿ ಹೇಳ್ಬಾರ್ದಾಗಾದ್ರೆ?
ಹ್ಮ್ ಹ್ಮ್
ಉಳ್ಳಾಲ ಏನ್ ಪಾಕಿಸ್ತಾನ?
ಹ್ಮ್
ಯಾವ ಏನು ಏನು ಉಳ್ಳಾಲ್ ನಮ್ಮ ದೇಶದ್ದೇ ಇದೆ, ನಮ್ ಕರ್ನಾಟಕದ್ದೇ ಒಂದು ಭಾಗ ಅದು. ಸೊ ಅಲ್ಲಿ ಹೇಳಬಾರ್ದು ಇಲ್ಲಿ ಹೇಳಬಾರ್ದು ಅಂತಂದ್ರೆ
ಅಲ್ಲ, ಕೋ ಕೋಮು ಪ್ರಚೋದನೆ ಆಗುತ್ತೆ ಅಂತ, ಪ್ರಚೋದನೆ ಆಗುತ್ತೆ ಕೋಮು ಪ್ರಚೋದನೆ.
ಯಾವ ಕೋಮು ಪ್ರಚೋದನೆ ರೀ? ಮದುವೆ ಆಗಿ ಅಂತ ಅನ್ನೋದಕ್ಕೆ ಯಾವ ಯಾವ ದಾಖಲೆ ತೋರಿಸ್ಲಿ ಅವ್ರು? ಏನು ಇದು ಪ್ರಚೋದನೆಕಾರಿ ಹೇಳಿಕೆ ಅಂತ ಅನ್ನುವಂಥದ್ದು ತೋರಿಸ್ಲಿ ಅವರು, ಹೇಳಿ ಅವರು. ಉದಯಗಿರಿ, ಮೈಸೂರಿನ ಉದಯಗಿರಿ ಗಲಾಟೆ ಮಾಡಿದ್ದು ಇದು ಇದು ಕೋಮು ಗಲಭೆ. ಇದು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿಯಲ್ಲಿ ಗಲಭೆ ಮಾಡಿದ್ದು ಇದು ಕೋಮು ಗಲಭೆ ಅದು. ಇನ್ನು ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಮಾಡಿದಂಥದ್ದು ಅದು ಕೋಮು ಗಲಭೆ. ಅದು ಮುಸ್ಲಿಮರದ್ದು ಇವೆಲ್ಲ ಕೋಮು ಗಲಭೆ ಮಾಡುವಂತಹದ್ದು. ಹಿಂದೂಗಳಲ್ಲಿ ಕೋಮು ಗಲಭೆ ಆಗೋದೇ ಇಲ್ಲ, ಮಾಡೋದೇ ಇಲ್ಲ.
Okay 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 ಧನ್ಯವಾದಗಳು ಮುತಾಲಿಕ್ ಅವರೇ, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
Yes yes ಧನ್ಯವಾದ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.